Hi, hello, welcome back to our channel. So ನಮ್ಮ ಚಾನಲ್ಗೆ ಪಿಂಕಂಗ್ ಕೂಡ welcome ಮಾಡೋಣ. ಆ್ಯಂಡ್ ಇವಾಗ ನಾವು ಪಳನಿ ದೇವಸ್ಥಾನ ಹತ್ರ ಇದ್ದೀವಿ. ಇವಾಗ ಏಳು ಗಂಟೆ ಆಗಿದೆ ಅನಿಸುತ್ತೆ ಟೈಮು. ಹೊರಡಬೇಕು ದೇವಸ್ಥಾನಕ್ಕೆ. ಸೊ ಇದಾದಮೇಲೆ ಮದುರೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೋತಾ ಇದ್ದೀವಿ. ನೋಡಿ ಗಾಯ್ಸ್, ಗಂಧ ಗಿಂಧ ಎಲ್ಲ ಹಾಕೊಂಡು ಹೆಂಗ್ ರೆಡಿ ಆಗ್ಬಿಟ್ಟಿದ್ದಾನೆ. ಅವನಿಗೆ ಶರ್ಟ್ಸ್ ಬೇಕಂತೆ, ಅದು ಕಾರ್ ಶರ್ಟ್ಸ್ ಅಲ್ಲಮ್ಮ. ಹಾಯ್ ಮೇಡಮ, ಇಲ್ಲಿ ನೋಡಿ, ಇಲ್ಲಿ ಅವ್ನ ಲುಕ್ ನೋಡಿ ಹೆಂಗಿದೆ. ಆ್ಯಂಡ್ ಹಿಯೋ ಡೀಸೆಂಟ್ ಬಾಯ್ ಥರ ರೆಡಿ ಆಗಿರೋ ಸೋನು.
ನಾವು ಮಾಡಿದ ಹೋಟ್ಲಿಂದ ದೇವಸ್ಥಾನಕ್ಕೆ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಅವೇ ಇತ್ತು ಅನಿಸುತ್ತೆ. ಇದು ದೇವಸ್ಥಾನಕ್ಕೆ ಹೋಗೋ ರೋಡು. ಸೊ ನಾವು ಇಲ್ಲಿ ರೀಚ್ ಆದಾಗ ಹನ್ನೊಂದು ಗಂಟೆ ಆಗಿತ್ತು ಅನಿಸುತ್ತೆ. ಸೊ ತುಂಬ ರಶ್ ಇತ್ತು. ಅಯ್ಯಪ್ಪ ಸ್ವಾಮಿಗೆ ಹೋಗೋರೆ ತುಂಬ ಜಾಸ್ತಿ ಜನ ಇದ್ದರು. ಸೊ ಕೊನೆಗೆ ಎಲ್ಲೋ ಒಂದು ಕಡೆ ರೂಮ್ ಸಿಕ್ತು. ಫೈನಲಿ ರೆಸ್ಟ್ ಮಾಡಿ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಹೊರಟ್ವಿ. ಒಂದು ಏಳು ಗಂಟೆ ಅಷ್ಟೊತ್ತಾಗಿತ್ತು ಟೈಮು. ಮತ್ತು ಈ ದೇವಸ್ಥಾನದಲ್ಲಿ ದೇವರು ಅಂದರೆ ಬೆಟ್ಟದ ಮೇಲೆ ಇರೋದ್ರಿಂದ ನಾವು ನಡ್ಕೊಂಡಾದರೂ ಹೋಗ್ಬೋದು, ಇಲ್ಲ ಅಂತಂದರೆ ಫೆಸಿಲಿಟಿ ಮಾಡಿದ್ದಾರೆ, ರೋಪ್, ಇದು ರೋಪ್ ಕಾರ್ ಅಥವಾ ಇನ್ನೊಂದು ಟ್ರೈನ್, ಸ್ಮಾಲ್ ಟ್ರೈನ್ ಥರ. ಸೊ ನಾವು ಯಾವುದ್ರಲ್ಲಿ ಬೇಕಾದರೂ ಹೋಗ್ಬೋದು. ನಾನು ಆವಾಗಲೇ ಹೇಳ್ದಂಗೆ ತುಂಬ ರಶ್ ಇದ್ದರು ಮಾತ್ರ. ಸ್ಲಿಪ್ಪರ್ಸ್ಗಳನ್ನೆಲ್ಲ ಇಲ್ಲಿ ಬಿಟ್ಟು ಹೋಗ್ಬೋದು, ಫ್ರೀ, ಅಲ್ಲೇನು ಕಾಸಿಲ್ಲ.
ನಮ್ಮ ಆಂಟಿ.
ಮತ್ತು ದೇವಸ್ಥಾನ ಒಳಗಡೆ ಫೋನ್ ಅಲೋನೇ ಮಾಡಲ್ಲ. So must and should deposit ಸೆಂಟ್ರಲ್ಲಿ ಫೋನ್ನ ಡೆಪಾಸಿಟ್ ಮಾಡಿ ಹೋಗಬೇಕು. ನಾನು ಆಗಲೇ ಹೇಳ್ದಂಗೆ ನಡ್ಕೊಂಡು ಕೂಡ ಹೋಗ್ಬೋದು ಇಲ್ಲಿ. ಸೊ ನಡ್ಕೊಂಡು ಹೋಗೋರಿಗೆ ಇದು ಈ ಪ್ಲೇಸಿಂದ ಅವರು ಸ್ಟಾರ್ಟ್ ಮಾಡಬೇಕು ನಡ್ಕೊಂಡು ಹೋಗೋಕ್ಕೆ, ಬೆಟ್ಟ ಹತ್ತಕ್ಕೆ. ಮುಂದ್ಗಡೆ ಗಣಪತಿ ದೇವಸ್ಥಾನ ಇದೆ, ಇದರಿಂದ ಒಳಗಡೆ ಹೋಗಿ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಹೇಗೆ ಅಯ್ಯಪ್ಪ ಸ್ವಾಮಿಗೆ ಒಂದು ಕಪ್ಪು ಅಥವಾ ನೀಲಿ ಹಾಕೊಂಡು ಹೋಗ್ತಾರೆ, ಹಂಗೆ ಈ ದೇವ್ರಿಗೆ ಗ್ರೀನ್ ಕಲರ್ ಬಟ್ಟೆ ಹಾಕ್ಕೊಂಡು ಬರ್ತಾರೆ. ಏನನ್ನ ಮುಡಿ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಅವರು ಈ ಜಾಗದಲ್ಲಿ ಕೊಡಿಸ್ಬೋದು. ಡಿವೋಟೀಸ್ ವೇಟಿಂಗ್ ಏನು ಪ್ಲೇಸ್ ಇದು. ತುಂಬ ರಶ್ ಇದ್ರಿಂದ ನಾವು ಹೋಗ್ಬೇಕಾದ್ರೆ ರೋಪ್ ಅಥವಾ ಟ್ರೈನಲ್ಲಿ ಹೋಗಲಿಲ್ಲ, ನಡ್ಕೊಂಡೇ ಹೋದ್ವಿ ಬೆಟ್ಟ ಹತ್ಕೊಂಡು. ಸೊ ಆ ಕಡೆಯಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ನಮಗೆ ಟ್ರೈನ್ ಸಿಕ್ತು. ಸೊ ಟ್ರೈನ್ ಹತ್ಕೊಂಡು ಅಲ್ಲಿಂದ ಹೊರಟ್ವಿ.
ದರ್ಶನ ಎಲ್ಲ ಮುಗೀತು, ವಾಪಸ್ ಬಂದ್ವಿ. ಸೊ ಬರೋಷ್ಟು ಹನ್ನೆರಡುವರೆ ಆಗಿತ್ತು. ಊಟ ಮಾಡೋಣ ಅಂತ ಹೋಗ್ತೀವಿ. ಊಟ ಮುಗಿಸಿ ಮತ್ತೆ ರೂಮ್ಗೆ ವಾಪಸ್ ಹೋಗ್ಬೇಕು.
ರೂಮ್ಗೆ ಹೋಗಿ ರೆಸ್ಟ್ ತೊಗೊಂಡು ನೆಕ್ಸ್ಟ್ ನಾವು ಹೋಗಿದ್ದ ಪ್ಲೇಸ್ ಬಂದು ಕೊಡೈಕೆನಾಲ್. ಹೇಗಿತ್ತು ಕೊಡೈಕೆನಾಲ್ ಅಂತೆಲ್ಲ ನಾನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಟಿಲ್ then ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ please do subscribe to my channel and thanks for watching.